Friends, five Indian pharmacy products under five hundred hundred percent work ಆಗುತ್ತೆ. Number one, D Melan cream. ನಿಮ್ಗೆ ಏನಾದರೂ ಈ ರೀತಿ acne pimple marks, hyper pigmentation, uneven skin tone ಅಂತ ಪ್ರಾಬ್ಲಮ್ ಇದ್ರೆ ಡಿ ಮೆಲನ್ ಕ್ರೀಮ್ ಅನ್ನ ಎವ್ರಿ ಡೇ ಯೂಸ್ ಮಾಡ್ಬೋದು, ಬಟ್ ನೈಟ್ ಟೈಮ್ ಮಾತ್ರ. Number two, I bless. ಈ ರೀತಿ ಡಾರ್ಕ್ ಪಿಗ್ಮೆಂಟೆಡ್ ಡಾರ್ಕ್ ಸರ್ಕಲ್ಸ್ ಅಂತ ಪ್ರಾಬ್ಲಮ್ ಇದ್ರೆ ಒನ್ ಟು ಟೂ ಮಂತ್ಸ್ ನೀವು I bless ಕ್ರೀಮನ್ನು ಕಂಟಿನ್ಯೂಲಿ ಯೂಸ್ ಮಾಡೋದ್ರಿಂದ ಈ ರೀತಿ ಡಾರ್ಕ್ ಪಿಗ್ಮೆಂಟೆಡ್ ಡಾರ್ಕ್ ಸರ್ಕಲ್ಸ್ನ ಫೇಡ್ ಮಾಡ್ಕೋಬಹುದು ಆ್ಯಂಡ್ ಲೈಟನ್ ಅಪ್ ಮಾಡ್ಕೋಬಹುದು. ನಂಬರ್ ತ್ರೀ ಫಾರ್ಮಸಿ ಪ್ರಾಡಕ್ಟಲ್ಲಿ ಗ್ಲೈಕೋಸಿಕ್ಸ್ ಅಥವಾ ಗ್ಲೈಕೋಟೊಲು ಕ್ರೀಮನ್ನು ಡಾರ್ಕ್ ಪಿಗ್ಮೆಂಟೆಡ್ ಬಾಡಿ ಪಾರ್ಟ್ಸ್ಗಳಲ್ಲಿ ಯೂಸ್ ಮಾಡ್ಕೋಬಹುದು, like dark neck, dark under arms, knees ಅಥವಾ ಎಲ್ಬೋ ಅಥವಾ ಸನ್ ಟ್ಯಾನ್ ಆಗಿದ್ರೆ ಈ ಕ್ರೀಮನ್ನು continually one to two months ನೀವು ಯೂಸ್ ಮಾಡೋದ್ರಿಂದ ಪಿಗ್ಮೆಂಟೇಷನ್ ಅಥವಾ ಈ ರೀತಿ ಡಾರ್ಕ್ ಪ್ಲೇಸ್ಗಳನ್ನು ಇದು ಲೈಟನ್ ಅಪ್ ಮಾಡೋದಕ್ಕೆ, ಪಿಗ್ಮೆಂಟೇಷನ್ನ ಫೇಡ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. Number four, Candid dusting powder. So ನಿಮ್ಗೇನಾದರೂ ಈ ರೀತಿ fungal infection, rashes, sweating, itchiness ಈ ಥರ ಪ್ರಾಬ್ಲಮ್ ಇದ್ದರೆ ಈ ಡಸ್ಟಿಂಗ್ ಪೌಡರ್ನ ಯೂಸ್ ಮಾಡಿ, ಇದು ಇಮಿಡಿಯೇಟ್ಲಿ ರಿಲೀಫ್ ಕೊಡೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇಮಿಡಿಯೇಟ್ಲಿ ಈ ಥರ ಪ್ರಾಬ್ಲಮ್ನ ನೀವು ಕ್ಯೂರ್ ಮಾಡ್ಕೋಬಹುದು ಈ ಸಿಂಪಲ್ ಫಾರ್ಮಸಿ ಪ್ರಾಡಕ್ಟಿಂದ. ನಂಬರ್ ಫೈವ್, ಸ್ಕ್ಯಾಲ್ಪ್ ಪ್ಲಸ್ ಅಥವಾ ಪ್ರೋ ಶಾಂಪೂನ as a anti dandruff shampoo ಆಗಿ ಯೂಸ್ ಮಾಡ್ಬೋದು. ಇದು ಎಫೆಕ್ಟಿವ್ಲಿ ಡ್ಯಾಂಡ್ರಫ್ನ ರೆಡ್ಯೂಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಈ ಐದು ಫಾರ್ಮಸಿ ಪ್ರಾಡಕ್ಟ್ಸ್ ಈಸಿಲಿ ಫಾರ್ಮಸಿ ಶಾಪಲ್ಲಿ ಅವೈಲೇಬಲ್ ಇರುತ್ತೆ, ಚೆಕ್ ಮಾಡಿ. ಇದೇ ಥರ ಹೆಚ್ಚಿನ ವೀಡಿಯೋಸ್ಗಾಗಿ ಫಾಲೋ ಮಾಡಿ. ನಮಸ್ಕಾರ.